ಹಳ್ಳಿ ಡೇರಿ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ. ಅಧ್ಯಕ್ಷರಾಗಿ ವಿ.ಮಂಜುನಾಥ್, ಉಪಾಧ್ಯಕ್ಷರಾಗಿ ಜಿ.ರಮೇಶ್ ಅವಿರೋಧ ಆಯ್ಕೆ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಡಾರ್ಲಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಎಲ್ಲರೂ ಅವಿರೋಧ ಆಯ್ಕೆಯಾಗಿದ್ದರು. ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣಾ ಅಧಿಕಾರಿ ವೆಂಕಟಾಚಲಪತಿರವರು ಚುನಾವಣೆ ನಡೆಸಿದರು. ಅಧ್ಯಕ್ಷರ ಸ್ಥಾನಕ್ಕೆ ವಿ ಮಂಜುನಾಥ್, ಉಪಾಧ್ಯಕ್ಷರ ಸ್ಥಾನಕ್ಕೆ ಜಿ ರಮೇಶ್ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇರುವ ಕಾರಣಕ್ಕೆ ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಘೋಷಿಸಿದರು. ನೂತನವಾಗಿ ಎರಡನೇ ಬಾರಿಗೆ ಆಯ್ಕೆಯಾದ ಅಧ್ಯಕ್ಷ ವಿ ಮಂಜುನಾಥ್ ರವರು ಮಾತನಾಡಿ, ಹಾಲು ಉತ್ಪಾದಕರ ಎಲ್ಲ ನಿರ್ದೇಶಕರುಗಳು ರೈತರನ್ನು ಜೊತೆಗೆ ತೆಗೆದುಕೊಂಡು ಡೇರಿಯನ್ನು ಇನ್ನೂ ಹೆಚ್ಚಾಗಿ ಅಭಿವೃದ್ಧಿಪಡಿಸಿ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ರೈತರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸ ಮಾಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಶ್ರೀರಾಮರೆಡ್ಡಿ, ನಿರ್ದೇಶಕರುಗಳಾದ L Krishnappa, K B Nagaraj, Shivareddy, G V Venkatareddy, G N Subramani, Lakshmidevamma, G M Narasimhappa, Narayanaswamy, T M Anitha, G A Manjunath, Srinivas G M, ಗ್ರಾಮದ ಮುಖಂಡರಾದ ಪಟೇಲ್ ವೆಂಕಟರೆಡ್ಡಿ, ಮಾಜಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀರಾಮಪ್ಪ, ಸೀನಪ್ಪ, ಶ್ರೀನಿವಾಸಪ್ಪ, ಜಿಎನ್ ರಮೇಶ್, ನರೇಶ್, ಕಾಂತರಾಜ್, ಶಿವಣ್ಣ, ಕೆಂಪರೆಡ್ಡಿ, ನಾರಪ್ಪ, ಆನಂದ್, ರಮೇಶ್, ರಾಜಾರೆಡ್ಡಿ, ತಿಮ್ಮಪ್ಪರವರ ರಮೇಶ್, ವಿಎಸ್ಎಸ್ಎನ್ ನಿರ್ದೇಶಕ ಚಂದ್ರಪ್ಪ ಸೇರಿದಂತೆ ಮುಂತಾದವರು ಇದ್ದರು.
ದಿಂದ ಯಾವುದೇ ಪಕ್ಷಭೇದವಿಲ್ಲದೆ ಅವಿರೋಧವಾದಂತಹ ಒಂದು ಪ್ರಕ್ರಿಯೆಗೆ ಎಲ್ಲರೂ ಕೂಡ ಸಹಕಾರ ನೀಡಿರುತ್ತಾರೆ. ಎಲ್ಲರ ಎಲ್ಲ ನಿರ್ದೇಶಕರು ಕೂಡ ಅವಿರೋಧವಾಗಿಯೇ ಆಯ್ಕೆಯಾಗಿರುತ್ತಾರೆ. ಎಲ್ಲರೂ ಕೂಡ ಸಹಕಾರ ಕೊಟ್ಟಿರೋದಕ್ಕೆ ಇಲ್ಲಿ ಸುಗಮವಾಗಿ ಚುನಾವಣೆ ಪ್ರಕ್ರಿಯೆ ನಡೆದಿರುತ್ತೆ. ಅದಕ್ಕೆ ಇಲ್ಲಿ ಸಹಕರಿಸಿದಂತಹ ಎಲ್ಲ ಗ್ರಾಮಸ್ಥರಿಗೂ, ಹಾಲು ಉತ್ಪಾದಕರಿಗೂ ಮತ್ತು ಮುಖಂಡರಿಗೂ ಕೂಡ ಮತ್ತು ಎಲ್ಲ ನಿರ್ದೇಶಕರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಹಾಲಿನ ಒಂದು ಡೈರಿಯ ಒಂದು ಅಭಿವೃದ್ಧಿ ಪಥದಲ್ಲಿ ನಡೆಸ್ಕೊಂಡು ಹೋಗಬೇಕು ಅಂತ ಅವ್ರಿಗೆ ಹೇಳ್ತಾ ನಾನು ಈ ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಮ್ಮನ್ನು ಎಲ್ಲ ನಿರ್ದೇ ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಾರೆ. ನಮ್ಮ ಹೆಸರು ವಿ ಮಂಜುನಾಥ್ ಅಂತ. ಎರಡನೇ ಬಾರಿಗೆ ಈ ಸಹಕಾರ ಸಂಘದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ ಎಲ್ಲ ಊರಿನ ಹಿರಿಯರು ಮತ್ತು ನಿರ್ದೇಶಕರು ಮತ್ತು ಹಾಲು ಉತ್ಪಾದಕರಿಗೆ ನನ್ನ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಉಪಾಧ್ಯಕ್ಷರಾಗಿ ರಮೇಶರನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಅವರು ರಮೇಶ್ ಅಂತವ್ರನ್ನ ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ. ಆ, ಮುಂದಿನ ದಿನಗಳಲ್ಲಿ ಈ ಸಹಕಾರ ಸಂಘವನ್ನು ಉತ್ತಮ ರೀತಿ ಅಭಿವೃದ್ಧಿ ಪಥ ತೆಗೆದುಕೊಂಡು ಹೋಗಲು ನಾನು ಇಷ್ಟಪಡ್ತೀನಿ.